ವಾಹನಗಳ ಫೈಬರ್ ಬಿಡಿ ಭಾಗಗಳನ್ನು ತಯಾರಿಸುವ ಫ್ಯಾಕ್ಟರಿಗೆ ವಿದ್ಯುತ್ ಅವಘಡದಿಂದ ಬೆಂಕಿ ತಗುಲಿ ಮೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ವಸ್ತುಗಳು ಸುಟ್ಟು ಕರಕಲಾದ ಘಟನೆ ಶಿರಸಿಯ ಕೊಳಗಿ ಬೀಸ್ನಲ್ಲಿ ನಡೆದಿದೆ. ಒಂದೆಡೆ ಬೆಂಕಿಯಿಂದ ಹೊತ್ತು ಉರಿಯುತ್ತಿರೋ ಫ್ಯಾಕ್ಟರಿ, ಇನ್ನೊಂದೆಡೆ ಸುತ್ತಲೂ ಜಮಾಯಿಸಿದ ಜನರು, ಮತ್ತೊಂದೆಡೆ ಬೆಂಕಿ ನಂದಿಸಲು ಹರಸಾಹಸ ಪಡುತ್ತಿರೋ ಅಗ್ನಿಶಾಮಕ ದಳದ ಸಿಬ್ಬಂದಿ. ಇಲ್ಲಿ ಏನಾಗ್ತಿದೆ ಅಂತ ತಿಳಿಯೋ ಹೊತ್ತಿಗೆ ಇಡೀ ಫ್ಯಾಕ್ಟರಿ ಬೆಂಕಿಗೆ ಆಹುತಿಯಾಗಿತ್ತು. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಕೋಳಗಿ ಬೀಸ್ ಕೈಗಾರಿಕಾ ಪ್ರದೇಶದಲ್ಲಿ. ತಾಲೂಕಿನ ಮಶಿಗತೆ ನಿವಾಸಿ ರಾಘವ್ ವಿಶ್ವೇಶ್ವರ ಹೆಗಡೆಯವರಿಗೆ ಸೇರಿದ ಧನ್ಯ ಪಾಲಿಟೆಕ್ ಆಟೋಮೊಬೈಲ್ಸ್ ಫ್ಯಾಕ್ಟರಿ ಬೆಂಕಿಗೆ ಆಹುತಿಯಾಗಿದೆ. ಬೆಂಕಿ ತೀವ್ರತೆಗೆ ಇಡೀ ಫ್ಯಾಕ್ಟರಿ ಹೊತ್ತಿ ಉರಿದಿದ್ದು, ಫ್ಯಾಕ್ಟರಿಯಲ್ಲಿದ್ದ ಮೂರು ಕೋಟಿಗೂ ಹೆಚ್ಚಿನ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಕರಕಲಾಗಿವೆ. ಬೆಂಕಿ ಅವಘಡದಿಂದ ಫ್ಯಾಕ್ಟರಿಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ. ಅಗ್ನಿಶಾಮಕ ದಳ ಎಷ್ಟೇ ಹರಸಾಹಸ ಪಟ್ಟರೂ ಬೆಂಕಿ ನಂದಿಸಲು ಸಾಧ್ಯವಾಗದೆ ಒಳಗಿದ್ದ ವಸ್ತುಗಳು ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಹೋಗಿವೆ. ಸ್ಥಳಕ್ಕೆ ತಹಶೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆ ಸ್ಥಳಕ್ಕಾಗಮಿಸಿ ತನಿಖೆ ನಡೆಸಿದ್ದಾರೆ.
ಕೊಳಗಿ ಬೀಸ್, ಶಿರಸಿ ಹೋಬಳಿಯ ಕೊಳಗಿ ಬೀಸಿನ ಒಂದು ಮನಿಪಾಲ್ಟೆಕ್ ಅನ್ನೋ ಒಂದು ಕಂಪ್ನಿ ಅಡಿ ಇಟ್ಟಿರ್ತಕ್ಕಂಥ ಪ್ಲಾಸ್ಟಿಕ್ದೊಂದೇನಿದೆ ಇದಿತ್ತು, ಒಂದು ಅಗ್ನಿ ಅವಘಡ ಆಗಿದೆ. ಅದಕ್ಕೆ ನಿಖರವಾದ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಕಂಪ್ನಿಯ ಸಿಬ್ಬಂದಿ ಹೇಳೋ ಪ್ರಕಾರ ಇದು ಶಾರ್ಟ್ ಸರ್ಕ್ಯೂಟಿಂದ ಆಗಿದೆ ಅಂತ ಹೇಳ್ತಿದ್ದಾರೆ. ಅದು ತಕ್ಷಣ ನಮಗೆ ಗಮನಕ್ಕೆ ಬಂದ ತಕ್ಷಣವೇ ನಮ್ಮ ಫೈರ್ ಡಿಪಾರ್ಟ್ಮೆಂಟಿಂದ ಕಾರ್ಯಪ್ರವೃತ್ತರಾಗಿದ್ದಾರೆ. ನಮ್ಮ ತಾಲೂಕಿನ ಅಷ್ಟೇ ಅಲ್ಲದೆ ಸಿದ್ದಾಪುರದಿಂದನೂ ಕೂಡ ನಾವು ಕರೆಸಿ ಅಲ್ಲಿಂದ ಈಗ ಆಲ್ರೆಡಿ ಮೂರಿಂದ ನಾಲ್ಕು ಟ್ರಿಪ್ಪನ್ನು ಮಾಡಿದ್ದೇವೆ. ನೀವು ನೋಡ್ತಾ ಇದ್ದೀರಿ, ನಮ್ಮ ಸಿಬ್ಬಂದಿ ಎಲ್ಲ ನಿರತರಾಗಿದ್ದಾರೆ. ಈ ಒಂದು ಕಟ್ಟಡದ ಒಳಗಡೆ ಪ್ಲಾಸ್ಟಿಕ್ ಮೆಟೀರಿಯಲ್ ಎಲ್ಲ ಇರೋದ್ರಿಂದ ಅದು ಎಲ್ಲದೂ ಅಗ್ನಿ ಅವಘಡಕ್ಕೆ ಕಂಬಸ್ಟಬಲ್ ಮೆಟೀರಿಯಲ್. ಸ್ವಲ್ಪ ಕಿಡಿ ಹತ್ಕೊಂಡ್ರು ಪೂರ್ತಿ ಪ್ರಮಾಣದಲ್ಲಿ ಉದ್ವೇಗವಾಗಿ ಸುಡುವಂಥ ಕೆಲಸ ಆಗಿದ್ದಿದೆ. ಅದರಿಂದ ಕನಿಷ್ಠ ಹಾನಿ ಹತ್ತತ್ರ ಒಂದು ಎರಡೂವರೆಯಿಂದ ಮೂರು ಕೋಟಿಯಷ್ಟು ಆಗಿದೆ ಅಂತೇಳಿ ತಿಳಿದು ಬಂದಿದೆ. ಇದ್ರ ಕುರಿತಾಗಿ ಈಗ ಆಲ್ರೆಡಿ ನಾವು ಹೆಸ್ಕಾಮ್ ಎ ಡಬ್ಲ್ಯೂ ಅವ್ರಿಗೂ ಮಾತಾಡಿದ್ದಿದೆ, ಅದನ್ನು ಕೂಡ ಪರಿಶೀಲನೆ ಮಾಡ್ತೇವೆ. ಮತ್ತು ನಿಖರವಾದ ಕಾರಣ ತಿಳಿಲಿಕ್ಕೆ ತನಿಖೆಯನ್ನು ಮಾಡೋದಕ್ಕೆ ಕೂಡ ನಾವು ಹೇಳ್ತೇವೆ.
ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹೊಗೆ ಕಾಣಿಸಿಕೊಂಡು ಕೂಡಲೇ ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಹತ್ತಿಕೊಂಡಿದೆ. ಫ್ಯಾಕ್ಟರಿಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳು ಬೆಂಕಿಯ ಜ್ವಾಲೆಗೆ ಸುಟ್ಟು ಕರಕಲಾಗಿವೆ. ವಾಹನಗಳ ಬಿಡಿಭಾಗಗಳನ್ನ ತಯಾರಿಸುತ್ತಿದ್ದ ಕಾರ್ಖಾನೆಯ ಘಟಕದಲ್ಲಿ ಏಕಾಏಕಿ ಬೆಂಕಿ ಸಂಭವಿಸಿದ್ದು ನೋಡು ನೋಡುತ್ತಿದ್ದಂತೆ ಕಾರ್ಖಾನೆ ಹೊತ್ತು ಉರಿದಿದೆ. ಬೆಂಕಿಯ ಕೆನ್ನಾಲಿಗೆಗೆ ಅಪಾರ ಪ್ರಮಾಣದ ಹಾನಿಯುಂಟಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ದೌಡಾಯಿಸಿದ್ದು ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ಆದರೆ ಶಿರಸಿ ಭಾಗದಲ್ಲಿ ಯಾವುದೇ ಅಗ್ನಿ ಅವಘಡ ಸಂಭವಿಸಿದ್ರೆ ಕೇವಲ ಒಂದೇ ಅಗ್ನಿಶಾಮಕ ದಳದ ವಾಹನ ಇದ್ದು, ಈ ರೀತಿಯ ಭೀಕರ ಅವಘಡ ಸಂಭವಿಸಿದ್ರೆ ಬೇರೆ ತಾಲೂಕಿನ ವಾಹನಗಳನ್ನ ತರಿಸಬೇಕಿದೆ. ಅಷ್ಟರಲ್ಲೇ ಇಂತಹ ದುರ್ಘಟನೆ ಸಂಭವಿಸುತ್ತದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಕರೆಂಟ್ ಶಾರ್ಟ್ನಿಂದ ಆಗಿದೆ. ಅಗ್ನಿಶಾಮಕ ದಳದ ಗಾಡಿ ಒಂದೂವರೆ ಗಂಟೆ ಲೇಟಾಗಿ ಬಂದಿದೆ. ಮತ್ತು ಇರುವುದು ನಮ್ಮ ಶಿರಸಿ ತಾಲೂಕಿಗೆ ಇರುವುದು ಒಂದೇ ಗಾಡಿ, ಅದನ್ನು ಜಾಸ್ತಿ ಮಾಡಬೇಕು.
ಅಲ್ಲ, ಎಷ್ಟು ಎಷ್ಟು ಗಂಟೆ ಆಗಿದ್ದು?
ಇದು ಹನ್ನೆರಡು ಗಂಟೆಗಾಗಿದೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಗೊತ್ತಾಗಿದ್ದು.
ಹಾಂ, ಹನ್ನೆರಡು ಗಂಟೆ ಗೊತ್ತಾಗಿದ್ದು. ಹಾಂ, ಎಷ್ಟೊತ್ತಾದರೂ ಆಗಿಲ್ಲ.
ಆನಂತರ ಬೆಂಕಿ ನಂದಿಸ್ಲಿಕ್ಕೆ ಆಗ್ತಾ ಇಲ್ಲ.
ನನ್ನ ಬೆಂಕಿ ಹಾಂ ಹಾಂ
ಒಂದೇ ಗಾಡೀಲಿ ಇನ್ನೊಂದು ಗಾಡಿ ಬಂದಿದೆ, ಈಗ ಬಂದಿದೆ ಅದು. ಈಗ ಒಂದು ತಾಸು ಸಿದ್ದಾಪುರದಿಂದ ಬಂತು.
ಹ್ಞೂ ಎಲ್ಲಿಂದ? ಹಾಂ,
ಹಾಗಾಗಿ ಇದು ಇದೆಲ್ಲ ಸಮಸ್ಯೆ ಇದೆ. ನಮ್ಮಲ್ಲಿ ಆಡಳಿತಗಾರರು ಐದಾರು ವರ್ಷ ಒಬ್ಬರು ಎಮ್ ಎಲ್ ಎ ಎಂ ಪಿಗಳಾಗಿದ್ದಾರೆ, ಏನೂ ಪ್ರಯೋಜನಕ್ಕಿಲ್ಲ.
ಏನೇನು ಏನಿತ್ತು?
ಫ್ಯಾಕ್ಟ್ರಿಲಿ ಪೂರ ಫೈಬರ್ ಐಟಮ್ಸು, ಗಾಡಿದು ಮೋಲ್ಡಿಂಗಿಂದು ಇದು ಮಾಡ್ತಾರಲ್ಲ ಅದರ ಮಷೀನು ಸಾಧಾರಣ ನನ್ನ ಲೆಕ್ಕದಲ್ಲಿ ಒಂದು ಎರಡೂವರೆ ಮೂರು ಮೂರು ಕೋಟಿ ಮೇಲೆ ಹೋಗಿದೆ, ಲಾಸ್ ಆಗಿದೆ.
And foams private limited ಅಂತ ಕಂಪ್ನಿಯಲ್ಲಿ ಇರೋದು ಕೊಳಗಿ ಬೀಸಲ್ಲಿ. ನಾನು ರಾಘವ್ ವಿಶ್ವೇಶ್ವರ ಹೆಗಡೆ ಹೇಳಿ. ಇಲ್ಲಿ ನಾವು ಆಟೋಮೊಬೈಲ್ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ವಿ, ಪ್ಲಾಸ್ಟಿಕ್ ಐಟಮ್ಸು. ಅಂದಾಜು ಹನ್ನೆರಡು ಕಾಲಿಗೆ ಫೈರ್ ತೊಗೊಂಡಿದೆ ಇಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟಿಂದ. ಅಂದಾಜು ಮೂರು ಮೂರುವರೆ ಕೋಟಿ ರೂಪಾಯಿ ಮೇಲೆ ಹಾನಿಯಾಗಿದೆ. ಈ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಪರಿಹಾರ ಕೊಡಬೇಕಂತೇಳಿ.
ಒಟ್ಟಾರೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಇಡೀ ಫ್ಯಾಕ್ಟರಿ ಬೆಂಕಿಗೆ ಆಹುತಿಯಾಗಿದ್ದು ಕೋಟ್ಯಾಂತರ ರೂಪಾಯಿ ಮೊತ್ತದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಸಾಲ ಸೋಲ ಮಾಡಿ ಫ್ಯಾಕ್ಟರಿ ನಡೆಸುತ್ತಿದ್ದ ಮಾಲೀಕ ಇದೀಗ ಕಣ್ಣೀರಿನಲ್ಲಿ ಕೈತೊಳೆಯುವಂತಾಗಿದೆ. ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಂಡು ಅಗ್ನಿ ಅವಘಡದಿಂದ ಹಾನಿಯಾದವರಿಗೆ ಪರಿಹಾರ ನೀಡುತ್ತಾ ಎನ್ನುವುದನ್ನ ಕಾದ್ ನೋಡಬೇಕಿದೆ. Karavali Munjavu digital news, Raju Kansur, Sirsi. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.